Hi friends, welcome to my channel. ಏನು GPSTR ಶಿಕ್ಷಕರ ಆಯ್ಕೆಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಆಲ್ರೆಡಿ ಒಂದು ಜಿಲ್ಲೆದು ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ಇವತ್ತು ಬಿಜಾಪುರ ಜಿಲ್ಲಾದ ಬಂದಿದೆ ನೋಡಿ ಫ್ರೆಂಡ್ಸ್. ಮುಚ್ಚಳಿಕೆಯ ಪ್ರಮಾಣ ಪತ್ರ ದಿನಾಂಕ ಇಲ್ಲಿ ಯಾವಾಗ ಕೊಡ್ತೀರ ಅದನ್ನು ಹಾಕಬೇಕು. ಬಿಜಾಪುರದವರಿಗೆ ಸೇಮ್ ಇದೇ ಥರ ಎಲ್ಲ ಒಂದು ಜಿಲ್ಲೆಗಳಿಗೆ ಒಂದು ಫಾರ್ಮೆಟ್ ಬರುತ್ತೆ. ಅದನ್ನು ತುಂಬಿ ನಿಮ್ಮ ಡೀಟೇಲ್ಸ್ ಎಲ್ಲ ತುಂಬಿ ಕೊನೆಗೆ ಸಹಿ ಮಾಡಿ ನಾನು ಸುಪ್ರೀಂ ಕೋರ್ಟಿನಿಂದ ಬರುವಂತಹ ಆಜ್ಞೆಗೆ ಏನು ಒಳಗಾಗಿರುತ್ತೇನೆ, ಅದನ್ನು ಪಾಲಿಸುತ್ತೇನೆ ಅಂತ ಬರೆದು ಕೊಡುವಂಥದ್ದು, ಬದ್ಧನಾಗಿರ್ತೇನೆ ಅಂತ ಬರೆದು ಕೊಡೋ ಅಂಥದ್ದು ಒಂದು ಮುಚ್ಚಳಿಕೆ ಪ್ರಮಾಣ ಪತ್ರ. ಇಲ್ಲಿ ಅಡ್ರೆಸ್ ಇದೆ ನೋಡಿ, ಬಿಜಾಪುರ ಒಂದು DDP ಆಫೀಸಿದು. ಇಲ್ಲಿ ನಿಮ್ಮ ಹೆಸರನ್ನು ಬರಿಬೇಕು, ಕಂಪ್ಲೀಟ್ ಆಗಿರುವಂಥ ಹೆಸರು. 6ರಿಂದ 8ನೇ ತರಗತಿ ನೇಮಕಾತಿ ಅರ್ಜಿ ಸಂಖ್ಯೆ, ಇಲ್ಲಿ ಅರ್ಜಿ ಸಂಖ್ಯೆ ಬರೀಬೇಕು. ಆಮೇಲೆ ಉಚ್ಚ ನ್ಯಾಯಾಲಯದ ಒಂದು ಡೇಟು, ಆಮೇಲೆ ಕೇಸ್ ನಂಬರು ಕೂಡ ಬಂದಿದ್ದಾರೆ. ಪ್ರಕಟಿತ ಅರ್ಥ ಪಟ್ಟಿಯಲ್ಲಿ ಕ್ರಮ ಸಂಖ್ಯೆ ನೀವು ಇಲ್ಲಿ ಹಾಕಬೇಕು. ಆಯ್ಕೆಯಾದ ದಿನಾಂಕ, ಆಯ್ಕೆ ದಿನಾಂಕರಂದು ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಮಾನ್ಯ ಉಪನಿರ್ದೇಶಕ ಆಡಳಿತ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಕಚೇರಿಯಲ್ಲಿ ಹಾಜರಾಗಿದ್ದು ಸ್ವ ಇಚ್ಛೆಯಿಂದ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಹಾಗೂ ದಿನಾಂಕ ಪೂರ್ವಾಹ್ನ ಅಥವಾ ಅಪರಾಹ್ನ ಏನಿರುತ್ತೆ, ನೀವು ಆಲ್ರೆಡಿ ಜಾಯ್ನ್ ಆಗಿದ್ದು ಪೂರ್ವಾಹ್ನ ಏನು ಅಪರಾಹ್ನ ಅಂತೇಳಿ, ಅಂದರೆ 1:30 ಒಳಗೆ ಜಾಯ್ನ್ ಆದರೆ ಹಿಂಗೇನೋ ಇದೆ ಅದು ಅಪರಾಹ್ನ ಪೂರ್ವಾಹ್ನ. ನೀವು ಆಲ್ರೆಡಿ ಟೀಚರ್ಸ್ ಹೆಡ್ ಮಾಸ್ಟರ್ಸ್ಗಳು ನಿಮ್ಗೆ ಜಾಯ್ನ್ ಆದ ದಿನ ಅಲ್ಲಿ ಬರೆದಿರ್ತಾರೆ, ಅಪರಾಹ್ನ ಜಾಯ್ನ್ ಆಗಿದ್ದಾರೋ ಪೂರ್ವಾಹ್ನ ಜಾಯ್ನ್ ಆಗಿದ್ದಾರೆ ಅಂತೇಳಿ. ಆಮೇಲೆ KGID number ಇಲ್ಲಿ ಹಾಕಬೇಕು. ಇದಾದ ನಂತರ ಮುಂದುವರೆದು ಮಾನ್ಯ ಒಂದು ಸುಪ್ರೀಂ ಕೋರ್ಟ್ನ ಆರ್ಡರ್ ಇಲ್ಲಿದೆ, ಇದು ಸಾರಿ ಒಂದು ಕೇಸ್ನ ನಂಬರು ಮತ್ತು ಎಲ್ಲ ಡೀಟೇಲ್ಸ್ ಇವೆ. ದಾವೆ ಹೂಡಿರುವ ಕುರಿತು ನನಗೆ ಅರಿವಿರುತ್ತದೆ. ಈ ಸಂಬಂಧ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ದಿನಾಂಕ 22/1/2024ರಂದು ನೀಡಿರುವ ಆದೇಶ ಕ್ರಮ ಸಂಖ್ಯೆ 4ರಲ್ಲಿ ಅಂಶವನ್ನು ಓದಿ ಅರ್ಥೈಸಿಕೊಂಡಿರುತ್ತೇನೆ ಹಾಗೂ ನನ್ನ ಈ ನೇಮಕಾತಿಯು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಅಂತಿಮ ತೀರ್ಪಿನ ಷರತ್ತುಗಳಿಗೆ ಒಳಪಟ್ಟಿರುತ್ತದೆ ಎಂಬ ಅಂಶವು ನನಗೆ ತಿಳಿದಿರುತ್ತದೆ ಹಾಗೂ ಸದರಿ ಅಂಶವನ್ನು ಒಪ್ಪಿರುತ್ತೇನೆ. ಮಾನ್ಯ ನ್ಯಾಯಾಲಯದ ಆದೇಶವನ್ನು ಪಾಲಿಸುತ್ತೇನೆ ಹಾಗೂ ಅದಕ್ಕೆ ಬದ್ಧನಾಗಿರುತ್ತೇನೆ ಎಂದು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ. ಇಲ್ಲಿ ಅಭ್ಯರ್ಥಿ ಹೆಸರು, ನಿಮ್ಮ ವಿಳಾಸ, ಸಹಿ ಮತ್ತು ಮೊಬೈಲ್ ಸಂಖ್ಯೆ ಇಲ್ಲಿ ಬರೆದು ಇಲ್ಲಿ ಮುಖ್ಯ ಗುರುಗಳು ರುಜುವು ಮಾಡ್ತಾರೆ ಅಲ್ಲಿ. ಆಮೇಲೆ ಇಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ರುಜುವು ಮಾಡಿ ಬೆಂಗಳೂರು ಆಫೀಸ್ಗೆ ಅಥವಾ ಯಾವ ಒಂದು ಹೆಡ್ ಆಫೀಸ್ಗೆ ಅವರು ಕಳಿಸ್ತಾರೆ. ಈ ಒಂದು ಮಾಹಿತಿ ಏನಿದೆ ಫ್ರೆಂಡ್ಸ್, ಕಂಪಲ್ಸರಿಯಾಗಿ ಎಲ್ಲರೂ ಮಾಡಲೇಬೇಕಾಗುತ್ತೆ. ಮಾಡದೇ ಇದ್ರೂ ಕೂಡ ಮಾಡಲೇಬೇಕು 100%. ಒಂದು ವೇಳೆ ಏನೋ ಬಿಟ್ಟಿದ್ರು, ಏನೋ ಅಬ್ಸೆಂಟ್ ಆಗಿದ್ರು, ಈ ಥರ ಸಮಸ್ಯೆಗಳಿದ್ದರೆ, ಆರೋಗ್ಯ ಸಮಸ್ಯೆ ಆದರೂ ನೀವು ಆ ಒಂದು ಸುಪ್ರೀಂ ಕೋರ್ಟಿನ ಅಂತಿಮ ತೀರ್ಪಿಗೆ ಒಳಗಾಗಲೇಬೇಕಾಗುತ್ತದೆ. ಏನು ಕೋರ್ಟಿನ ಒಂದು ತೀರ್ಪು ಫೈನಲ್ ಆಗಿರುತ್ತೆ ಅಂತ ಹೇಳ್ತಾ, ಮತ್ತೇನಾದರೂ ಮಾಹಿತಿ ಬೇಕಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. All the best friends, have a great day friends.